ಇಲ್ಲೇ ನೋಡ್ರಿ, ಅರ್ಶಿನ ಪುಡಿ ಮತ್ತು ಚೋಲೆ ಮಸಾಲ, ಧನಿಯಾ ಮತ್ತು ಖಾರದ ಪುಡಿ ಹಾಕ್ಕೊಂಡು ಉಪ್ಪು ನೋಡ್ಕೊಂಡು ಹಾಕೊಂಡ್ರಾತು ಅಂತೇಳಿ ಬಿಟ್ಟು ಇನ್ನೂ ಹಾಕೊಂಡಿಲ್ಲ. ಸೊ ಒಂದ್ಸತಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಇದೇನು ಕುದಿಸಿದ್ದು ನೀರು ಇರುತ್ತಲ್ಲ, ಅದನ್ನ ಒಂದು ಸ್ವಲ್ಪ ಬೇಕಂದ್ರೆ ಹಾಕ್ತೀನಿ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಈವ್ನಿಂಗ್ ಶುರು ಮಾಡೀನಿ. ಟೈಮ್ ಆಗಲೇ 5:20 ಆಗೈತಿ. ಸಿದ್ದುನ ಕೆಳಗೆ ಹೋದ ಈಗ ಆಟ ಆಡಕ್ಕೆ. ಚಳಿ ಅಂದ್ರೆ ಚಳಿ ಬರ್ತಿ ಜೋರಾಗಕತ್ತೈತಿ ಅಪ್ಪ. ಖರೆ ಅಂದ್ರೆ ಅದಾಗ ನಮ್ಮ ಮನೆಗಂತೂ ಬಿಸಿಲ ಬರಂಗಿಲ್ಲ ರೀ, ಬರ್ತಿ ಚಳಿ ಐತಿ. ಸೊ ಮಧ್ಯಾಹ್ನ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡಿದ್ದೆ, ಮಡ್ಕೆ ಕಾಳು ನೆನೆ ಇಟ್ಕೊಂಡಿದ್ದೆ ಬೆಳಗ್ಗೆ. ಸೊ ಈಗ ಅವನ್ನ ಬಸದು ಒಂದು ಬಟ್ಟೆ ಒಳಗೆ ಕಟ್ಟಿ, ರಾತ್ರಿ ಏನು ಮಾಡ್ತೀನಿ ಅಂದ್ರೆ ಕುಕ್ಕರ್ನಾಗ ಹಿಂಗೆ ಇಟ್ಟು ಮುಚ್ಚಳ ಮುಚ್ಚಿ ಇಟ್ಕೊಡ್ತೀನಿ. ಬೆಳಗ್ಗಿನಾಗ ಮೊಳಕೆ ಬಂದಿರ್ತಾವೆ ನೋಡೋಣ, ಗೊತ್ತಿಲ್ಲ ಎಷ್ಟು ಬಂದಿರ್ತಾವೋ ಏನೋ ನಾಳೆ. ಯಾಕಂದ್ರೆ ಚಳಿ ಐತಲ್ಲ, ಒಂದೊಂದು ಸತಿ ಬರಂಗೂ ಇಲ್ಲ. ಸೊ ರಾತ್ರಿ ಅಂತೂ ಎಲ್ಲ ಕ್ಲೀನ್ ಮಾಡಿ ಬಸ್ದು ನೀರು ತೆಗೆದು ಕಟ್ಟಿ ಇಡ್ಬೇಕಂತ ಅಂದ್ಕೊಂಡಿನಿ. ಇನ್ನು ಇಲ್ಲ ಮಧ್ಯಾಹ್ನ ಒಂದು ಸ್ವಲ್ಪ ಕಾಬೂಲಿ ಚೆನ್ನ ನೆನೆ ಇಟ್ಟಿದ್ದೆ, ಅವನು ಸಿಟಿ ಹೊಡೆಸಿ ಇಟ್ಕೊಂಡಿನಿ ಕುಕ್ಕರ್ನಾಗ. ಒಂದು 3-4 ಸಿಟಿನ ಅದು ಒಗ್ಗರಣೆ ಹಾಕೋಬೇಕು. ಸಾಯಂಕಾಲ ಪಲ್ಯ, ಚೋಲೆ ಮತ್ತು ಚಪಾತಿ, ಅನ್ನ, ಸಾರು. ಬೆಳಗ್ಗೆ ಇಡ್ಲಿ ಮಾಡಿದ್ನೆಲ್ಲ, ಪಾತ್ರೆ ಎಲ್ಲ ಆಗ ಜೋಡಿಸ್ಕೋಬೇಕು ನೋಡ್ರಿ, ಪಾತ್ರೆನೂ ಅದಾವು. ಬೆಳಗ್ಗೆ ಇಡ್ಲಿ ಮಾಡಿದ್ನೆಲ್ಲ, ಇನ್ನೂ ಒಂದು 5-6 ಇಡ್ಲಿನೂ ಉಳ್ಕೊಂಡವು ಮತ್ತು ಸಾಂಬಾರು ಐತಿ. ಹೀಗಾಗಿ ಅನ್ನಕ್ಕದ ಸಾಂಬಾರು ಆಗ್ತೈತಿ ಮತ್ತು ಚೋಲೆ ಚಪಾತಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಬಿಟ್ಟೀನಿ. ಸಿಂಪಲಾಗಿ ಚೋಲೆ ಮಸಾಲೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಗ್ಗರಣೆ, ಈರುಳ್ಳಿ, ಟೊಮೆಟೊ ಕೊಟ್ಟು ಒಗ್ಗರಣೆ ಹಾಕ್ಕೊಂಡು ಮಾಡ್ಕೊತೀನಿ. ಜಾಸ್ತಿ ಏನು ಗ್ರೇವಿ ಬೇಕಾಗಂಗಿಲ್ಲ ರಾತ್ರಿಗೆಲ್ಲ, ಹೀಗಾಗಿ ಅಷ್ಟು ಮಾಡಬೇಕು ಅಂತ ಅಂದ್ಕೊಂಡಿನಿ. ಇಲ್ಲ ಸಿದ್ದುನು ಕೆಳಗಡೆ ಹೋದ. ಇನ್ನು ಸ್ವಲ್ಪ ದೇವ್ರ ಮುಂದೆ ದೀಪ ಅದೆಲ್ಲ ಹಚ್ಚಬೇಕು. ಇನ್ನು ಕಸ ಅಂತೂ ಚಳಿಗಾಲದಾಗ ಜಾಸ್ತಿ ಹೊಡೆಯಂಗಿಲ್ಲ, ಕ್ಲೀನೇ ಐತಿ. ಇನ್ನು ಮ್ಯಾಟ್ ಅಂತೂ ನಾವು ಒಂದು 3-4 ತಿಂಗಳು ತೆಗಿಯಂಗಿಲ್ಲ ಇದನ್ನ. ಬರ್ತಿ ಚಳಿ ಅಂದ್ರೆ ಚಳಿ ರೀ, ಕೆಳಗೆ ಟೈಲ್ಸ್ ಮೇಲೆ ಕುತ್ಕೊಳ್ಳಂಗಿಲ್ಲ. ಆದ್ರೆ ನಮ್ಮ ಸಿದ್ದು ಬೇರೆ ಕೆಳಗನ ಕುತ್ಕೊಂಡ್ಬಿಡ್ತಾನೆ ಊಟಕ್ಕೆ, ಅದು ಒಂದೊಂದು ಸತಿ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಳ್ಳಂಗಿಲ್ಲ. ಸೊ ಹೀಗಾಗಿ ಸೊ ಇಷ್ಟು ನಡ್ದತ್ತಿ. ಟೀ ಮಾಡ್ಕೋಬೇಕಂದ್ರೆ ಯಾಕೆ ಸಿದ್ದುನು ಹಾಲು ಬೇಡ ಅಂತಂದ, ಒಂದೊಂದ್ಸತಿ ಹಾಲು ಕುಡಿತಿರ್ತಾನೆ, ಒಂದೊಂದ್ಸತಿ ಟೀನೂ ಮಾಡಿರ್ತೀನಿ ಇಬ್ಬರಿಗೆ. ಇನ್ನು ಧೀರಜನ ಮನೆಯವರಂತೂ ಲೇಟಾಗಿ ಬರ್ತಾರಲ್ಲ, ಹೀಗಾಗಿ ನಾವಿಬ್ಬರ ಮಾಡ್ಕೊಂಡಿರ್ತೀವಿ. ಯಾಕೆ ಅವನು ಒಲ್ಲೆ ಅಂದ. ಸೊ ಹೀಗಾಗಿ ಬಿಟ್ಟೆ. ನಾನು ಅಷ್ಟು ಚಹಾ ಕುಡಿಯೋದಂತೂ ಕಡಿಮೆನೇ ಮಾಡಿಬಿಟ್ಟೀನಿ. ಇನ್ನು ಸಿದ್ದುನು ಕೆಳಗೆ ಆಟ ಆಡೋಕೆ ಹೋಗ್ಯಾನ. ಇಷ್ಟೋ ತನಕ ಒಂದು ಸ್ವಲ್ಪ ಓದ್ಕೊಂಡ ಅವನು. ಆಗಲೇ 5:25 ಆಯ್ತು ನೋಡ್ರಿ ಟೈಮು. ಚಪಾತಿ ಹಿಟ್ಟಂತೂ ಐತಿ, ಬೆಳಗ್ಗೆನ ಕಲಸಿ ಇಟ್ಕೊಂಡಿದ್ದೆ, ಸ್ವಲ್ಪ ಜಾಸ್ತಿನ ಕಲಸಿ ಇಟ್ಕೊಂಡಿದ್ದೆ ಅಲ್ಲ, ಹೀಗಾಗಿ.
ಐತಿ ಚಪಾತಿ ಹಿಟ್ಟಂತ ಚೋಲೆ ಮತ್ತು ಚಪಾತಿ ರಾತ್ರಿಗೆ ಅನ್ನ ಸಾರು ಇಷ್ಟು ಮಾಡಬೇಕು ಅಂತ ಅಂದ್ಕೊಂಡೀನಿ. ಈಗ ನೋಡ್ತೀನಿ, ಪಲ್ಯ ಒಗ್ಗರಣೆ ಹಾಕ್ಕೊತೀನಿ ಫಸ್ಟ್, ಆಮೇಲೆ ಪಾತ್ರೆ ಎಲ್ಲ ಜೋಡಿಸ್ಕೋತೀನಿ. ಮತ್ತು ಹಂಗೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಎಲ್ಲ ಪಾತ್ರೆ ಜೋಡಿಸ್ಕೋತೀನಿ. ದೇವ್ರ ಮುಂದೆಲ್ಲ ದೀಪ ಹಚ್ಚಿ ಬಂದೆ ನೋಡಿರಿ ಕಿಚನ್ಗೆ. ಇನ್ನು ಪಾತ್ರೆ ಎಲ್ಲ ಜೋಡಿಸ್ಕೊತೀನಿ, ಜೋಡಿಸ್ಕೊಂಡು ಹಂಗೆ ಅಡುಗೆನೂ ಶುರು ಮಾಡ್ಕೋತೀನಿ. ಇನ್ನು ಟೊಮೆಟೊ ಈರುಳ್ಳಿ ಅದೆಲ್ಲ ಕಟ್ ಮಾಡ್ಕೋಬೇಕಲ್ಲ, ಅದನ್ನು ಕಟ್ ಮಾಡ್ಕೋತೀನಿ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕಿತ್ತು. ನೋಡಿದ್ರೆ ನೋಡಿದೆ ಜಸ್ಟ್ ನಾನು ಡಬ್ಬದಾಗ ಒಂದು ಸ್ವಲ್ಪ ಐತಿ ಇನ್ನೂ ಒಂದು ಸ್ವಲ್ಪ, ಆದರೆ ಇನ್ನೊಂದು 2-3 ದಿನದಾಗ ಅದನ್ನೂ ಮಾಡ್ಬೇಕು ನೋಡಿರಿ. ನಿನ್ನೆ ಮೊನ್ನೆ ಎಲ್ಲ ಒಂದು ಸ್ವಲ್ಪ ಶೇಂಗಾ ಪೌಡ್ರು ಮತ್ತು ಎಳ್ಳು ಮತ್ತು ಕೊಬ್ಬರಿ ಪೌಡ್ರದ್ದು ಎಲ್ಲ ಖಾಲಿಯಾಗಿತ್ತು. ಒಂದು ಸ್ವಲ್ಪ ಸ್ವಲ್ಪ ಮಾಡಿಟ್ಕೊಂಡ್ರೆ ಅಂತಂದ್ರೆ ಚಲೋ ಅನಿಸುತ್ತಲ್ರಿ ನಮ್ಗೆ. ಬೇಗ ಬೇಗ ಏನಾದರೂ ಅಡುಗೆ ಮಾಡೋಕೆ ಈಸಿನೇ ಆಗ್ತೈತಿ, ಮತ್ತು ಬೇರೆ ಬೇರೆ ಥರ ಏನಾದರೂ ಗ್ರೇವಿ ಅದು ಬೇಕಾದ್ರೆ ಮಾಡೋಕೆ ಅನುಕೂಲ ಆಗ್ತೈತಿ ಅಂಥೇಳಿ ನಾನು ಸ್ಟಡಿ ಮಾಡಿ ಇಟ್ಕೊಂಡಿರ್ತೀನಿ. ಫಸ್ಟ್ ಕುಕ್ಕರ್ನಾಗ ಅನ್ನಕ್ಕೆ ಇಟ್ಕೋತೀನಿ. ಅನ್ನನೂ ಒಂದು ಸ್ವಲ್ಪ ಇಟ್ಕೊಂಡ್ಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಎಗ್ಗು ಅದು ಕುದಿಯೋಕೆ ಇಟ್ಕೋಬೇಕು. ಅದನ್ನೇ ಇಟ್ಕೊಂಡು ಹಂಗೆ ಈರುಳ್ಳಿ ಎಲ್ಲ ಚೋಲೆಕ ಈರುಳ್ಳಿ ಟೊಮೆಟೊ ಎಲ್ಲ ಸಣ್ಣಗೆ ಕಟ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಇದ್ರ ಜೊತೆಗೆ ಮತ್ತೆ ಏನಾದರೂ ಎಕ್ಸ್ಟ್ರಾ ಕೆಲಸ ಇದ್ದರೆ ನಾನು ಸಾಯಂಕಾಲ ಈ ರೀತಿ ರೂಟೀನ್ ಇರುತ್ತಲ್ಲ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಅದ್ರೊಳಗೆ ಒಂದೇ ಸತಿಗೆ ಕಿಚನ್ನಾಗಿಂದು ಕೆಲಸ ಆಗಿಬಿಡ್ತೈತಲ್ಲ, ಹೀಗಾಗಿ ಭಾಳ ದಿನ ಆಗಿತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಲ್ಲ. ಇನ್ನು ಬೆಳ್ಳುಳ್ಳಿ ನೋಡಿದೆ ಎಲ್ಲ ಸುಲಿಬೇಕಿತ್ತು, ನಂಗೆ ಖರೆ ಹೇಳ್ಬೇಕಂದ್ರೆ ಮರ್ತನ ಹೋಗಿತ್ತು. ಏನಾದರೂ ಕ್ವಿಕ್ಕಾಗಿ ಒಂದು ಏನಾರು ಕಿಚಡಿ ರೈಸು ಈ ರೀತಿ ಮಾಡ್ಬೇಕಂದ್ರೆ ನಾನು ಪೇಸ್ಟ್ ಹಾಕಿಬಿಡ್ತೀನಿ. ಅಂದ್ರೆ ನಾವು ಹೊರಗಿಂದ ಏನೂ ತರಂಗಿಲ್ಲ ರೀ, ಮನ್ಯಾಗನ ಫ್ರೆಶ್ಶಾಗಿ ಮಾಡಿ ಇಟ್ಕೊಂಡಿರ್ತೀನಿ. ಒಂದು ತಿಂಗ್ಳು, 15 ದಿನ, 1.5 ತಿಂಗ್ಳು ಹಿಂಗೆ ಆಗಿರ್ತೈತೆ ನನ್ನ ಪೇಸ್ಟು. ಸೊ ಅದನ್ನು ನೋಡಿಕೊಂಡೆ ಇನ್ನು ನಾಳೆ ನಾಡ್ದು ಮಾಡ್ಕೋಬೇಕಂತಂದು ಅಂದ್ಕೊಂಡೀನಿ. ನೋಡೋಣ, ಈಗ ಫಸ್ಟ್ ಇವತ್ತಿಂದ ಈವ್ನಿಂಗ್ ರೂಟೀನ್ ಮುಗಿಸ್ಕೊತೀನಿ. ಒಂದು ನಾಲ್ಕು ಜನರಿಗೂ ಎಗ್ ಕುದಿಯೋಕೆ ಇಟ್ಕೊಂಡು, ಚಳಿ ಅಲ್ರಿ, ಹೀಗಾಗಿ ಅವಾಗ ಅವಾಗ ಕೊಡ್ತಿರ್ತೀನಿ. ಒಂದು ನಾಲ್ಕು ಎಗ್ ಕುದಿಯೋಕೆ ಇಟ್ಟುಕೊಂಡಿನಿ. ಇಲ್ಲೇ ಅನ್ನಕ್ಕೆ ಇಟ್ಟೀನಿ. ಇಲ್ಲೇ ಚೋಲೆ ಒಂದು ಸ್ವಲ್ಪ ನೆನೆ ಹಾಕ್ಕೊಂಡಿದ್ನಲ್ಲ, ಇವಿಷ್ಟು ಒಂದು ನಾಲ್ಕು ಸೀಟಿ ಕೂಗಿಸ್ಕೊಂಡು ಇಟ್ಕೊಂಡೀನಿ. ಈಗ ಟೊಮೆಟೊ ಈರುಳ್ಳಿ ಎಲ್ಲ ಹೆಚ್ಕೋತೀನಿ ಇದಕ್ಕೆ. ಇವಾಗ ಒಗ್ಗರಣೆ ಹಾಕ್ಕೊಳಕತ್ತೀನಿ ನೋಡ್ರಿ. ಈರುಳ್ಳಿ ಟೊಮೆಟೊ ಹಾಕ್ಕೊಂಡಿನಿ ಒಗ್ಗರಣೆಗೆ. ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆಂದಾಗಿ ನಾನು ಟೊಮೆಟೊ ಮತ್ತು ಈರುಳ್ಳಿ ಫ್ರೈ ಮಾಡ್ಕೊತೀನಿ. ಇಲ್ಲೇ ಇವನ್ನ ಕುದಿಸಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟಿದ್ದೆ ನೋಡಿ, ಬೇಕಂದ್ರೆ ಮತ್ತೆ ನಾನು ಇಲ್ಲೇ ಉಪ್ಪು ಹಾಕ್ಕೊಂಡ್ರಾತು ಅಂತಂದು ಹೇಳಿ ಮೊದಲು ಇವನ್ನ ಚೆಂದಾಗಿ ಫ್ರೈ ಮಾಡ್ಕೊತೀನಿ ನೋಡ್ರಿ. ಚೋಲೆ ಹಾಕ್ಕೊಂಡು ಮಸ್ತಾಗಿ ಫ್ರೈ ಮಾಡ್ಕೊತೀನಿ ಒಂದೆರಡು ನಿಮಿಷ. ಈಗ ಖಾರದ ಪುಡಿ ಮತ್ತು ಅರ್ಶಿನ ಪುಡಿ, ಧನಿಯಾ ಪುಡಿ, ಚೋಲೆ ಮಸಾಲೆ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲೇ ನೋಡಿರಿ, ಅರ್ಶಿನ ಪುಡಿ ಮತ್ತು ಚೋಲೆ ಮಸಾಲ, ಧನಿಯಾ ಮತ್ತು ಖಾರದ ಪುಡಿ ಹಾಕ್ಕೊಂಡು ಉಪ್ಪು ನೋಡ್ಕೊಂಡು ಹಾಕ್ಕೊಂಡ್ರಾತು ಅಂತಂದು ಹೇಳಿ ಬಿಟ್ಟಿನಿ, ಇನ್ನೂ ಹಾಕ್ಕೊಂಡಿಲ್ಲ. ಸೊ ಒಂದು ಸತಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಇದೇನು ಕುದಿಸಿದ್ದು ನೀರು ಇರುತ್ತಲ್ಲ, ಅದನ್ನ ಒಂದು ಸ್ವಲ್ಪ ಬೇಕಂದ್ರೆ ಹಾಕ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ. ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡಿದ್ಮೇಲೆ ಲಾಸ್ಟಿಗೆ ಬೇಕಂದ್ರೆ ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೋತೀನಿ, ಇಲ್ಲಾಂದ್ರೆ ಬಿಟ್ಟರೆ ನಡೀತೈತಿ. ನಾನೊಂದು ಸ್ವಲ್ಪ ಕಸೂರಿ ಮೇಥಿ ಐತಿ ಹಾಕ್ಕೋತೀನಿ. ಸಾಕಿಷ್ಟು ರಸ ಇದ್ದರು ಜಾಸ್ತಿ ನಾನೇನು ಗ್ರೇವಿ ಮಾಡೋಕತ್ತಿಲ್ಲ, ಸುಮ್ಮನೆ ಜಸ್ಟ್ ಚಪಾತಿಗೆ ಆಗ್ತದೆ ಅಂತ ಹೇಳಿ ಮಾಡತ್ತೀನಿ ನೋಡ್ರಿ. ಸದ್ಯಕ್ಕೆ ಈವ್ನಿಂಗ್ ರೂಟೀನ ಎಷ್ಟಿದೆ ಅದು ನೋಡ್ರಿ. 2 ಟೊಮೆಟೊ ತೊಗೊಂಡಿದ್ದೆ, ಒಂದ ಹಾಕಿದೆ. ಚಪಾತಿಗೆ ಅಷ್ಟೇ ಅಲ್ಲ, ಜಾಸ್ತಿ ಏನು ಮಾಡೋದು ಇರಲಿಲ್ಲ, ಹೀಗಾಗಿ ಸ್ವಲ್ಪ ಚಪಾತಿಗೆ ಮಾಡ್ಕೊಂಡು ಗ್ರೇವಿ ಏನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಇನ್ನು ಸ್ವಲ್ಪ ಪಲ್ಯ ಕುದಿಯಕತ್ತದ ನೋಡ್ರಿ. ಇದೆ ಒಂದು ಸ್ವಲ್ಪ ನೀರು ಹಾಕೋತೀನಿ. ಇನ್ನೊಂದು 2 ನಿಮಿಷ ಕುದಿಸಿ ಪಲ್ಯ ರೆಡಿ ಆಯ್ತು. ಇನ್ನು ಇದೊಂದು ಎಗ್ ಒಂದು ಬೇಯಿಸಿ ಇಟ್ಕೋತೀನಿ. ಅನ್ನನೂ ಆಗೈತಿ. ಇನ್ನು ಸಿದ್ದು ಬೇಗ ಮಲ್ಕೋತಾನೆ, ಸ್ಕೂಲ್ ಇತ್ತಂದ್ರೆ ಅವನು 8 ಗಂಟೆ ಅಷ್ಟೊತ್ತಿಗೆ ಮಲ್ಕೊಂಡ್ಬಿಡ್ತಾನೆ. ಹೀಗಾಗಿ ಚಪಾತಿ ಅದು. ಇನ್ನು ಧೀರಜ್ ಬಂದಂದ್ರೆ ಅವನು ಏನು ಮಾಡ್ತಾನೆ, ಬಂದ ತಕ್ಷಣ ಫ್ರೆಶ್ ಆಗಿ ಊಟನ ಮಾಡಿಬಿಡ್ತಾನೆ ಡೈರೆಕ್ಟಾಗಿ. ಹೀಗಾಗಿ ಸಾಯಂಕಾಲ ಅಡುಗೆನೂ ಲಘುನ ಮಾಡ್ತೀನಿ, ಮತ್ತು ನಾವು ಮಲ್ಕೊಳ್ಳೋದು ಲಘುನ ಮಲ್ಕೊಂಡ್ಬಿಡ್ತೀವಿ. ಬೆಳಿಗ್ಗೆ ಮತ್ತು ನಾನು 5:45, 5:30, 5:45 ಅಷ್ಟೊತ್ತಿಗೆ ಹೇಳ್ಬೇಕಲ್ರಿ. ಹೀಗಾಗಿ ಈವ್ನಿಂಗ್ ರೂಟೀನ ಎಷ್ಟಿರ್ತೈತಿ, ಯಾವಾಗಾರ ಒಂದು ಸತಿ ಹೆಚ್ಚು ಕಡಿಮೆ ಆಗ್ತಿರ್ತೈತಿ. ಬಟ್ ನಾನಂತೂ ಜಲ್ದಿ, ನಾನು ಸಿದ್ದು ಅಂತೂ ಜಲ್ದಿನ ಮಲ್ಕೊಂಡ್ಬಿಡ್ತೀವಿ ನೋಡ್ರಿ. ನಾನು ಚಪಾತಿ ಮಾಡ್ತೀನಿ. ಸೊ ಸಣ್ಣದೊಂದು ವ್ಲಾಗ್ ಅಂತಲೇ ಹೇಳ್ಬೋದು, ಈವ್ನಿಂಗ್ ರೂಟೀನ್ ವ್ಲಾಗ್ ಇದು. <coughs> ರೆಗ್ಯುಲರಾಗಿ ಇಷ್ಟೇ ಇರ್ತೈತೆ ನೋಡ್ರಿ. ನಾನು ಸಿದ್ದು ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಂದ್ರೆ, ಇಲ್ಲ ಕ್ಲಾಸ್ ಇತ್ತಂದ್ರೆ ಅದನ್ನ ಮುಗಿಸಿದ ತಕ್ಷಣ ಇನ್ನು ಮಧ್ಯಾಹ್ನ ಸಿದ್ದುನ ಕ್ಲಾಸ್ ಓದಿ ಏನಾರ ಇದ್ರೆ ಮುಗಿಸಿರ್ತಾರಲ್ಲ ಅಬ್ಯಾಕಸ್ ಕ್ಲಾಸು, ಇಲ್ಲಂತಂದ್ರೆ ಏನಾದರೂ ಹೋಮ್ವರ್ಕ್ ಇದ್ರೆ ಅದು ಮಾಡಿಕೊಂಡು ಕೆಳಗಡೆ ಹೋಗ್ತಾನೆ. ಒಂದೊಂದು ಸತಿ ಬಂದಿಂದ ಮಾಡ್ತಾನೆ. ಈ ರೀತಿ ಒಂದು ರೂಟೀನ್ ಇರ್ತೈತಿ ರೆಗ್ಯುಲರಾಗಿ, ಅಂದ್ರೆ ಇದೇ ರೂಟೀನ್ ಇರ್ತೈತಿ. ಸೊ ಫಸ್ಟ್ ಟೈಮ್ ಯಾರಾದರೂ ನನ್ನ ವಿಡಿಯೋ ನೋಡ್ತಿದ್ರೆ ಅವರಿಗೆ ಜಸ್ಟ್ ಒಂದು ನನ್ನ ಈವ್ನಿಂಗ್ ರೂಟೀನೇ ಹೆಂಗಿರ್ತೈತಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿನಿ ಇವತ್ತಿನ ಬ್ಲಾಗ್ನಾಗ. ಇಷ್ಟ ಸಿಂಪಲ್ಲಾಗಿ ನನ್ನ ಈವ್ನಿಂಗ್ ರೂಟೀನ್ ಇರ್ತೈತಿ. ಇನ್ನು ಚಪಾತಿ ಒಂದು ಮಾಡಿಬಿಡ್ತೀನಿ. ಸೊ ಇವತ್ತಿನ ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ಜಸ್ಟ್ ನನ್ನ ಹೊಸ ವ್ಯೂವರ್ಸ್ಗೆ ಮತ್ತು ಹೊಸ ಸಬ್ಸ್ಕ್ರೈಬರ್ ಯಾರಿದ್ರೆ ಅವ್ರಿಗೆ ನನ್ನ ಈವ್ನಿಂಗ್ ರೂಟೀನ್ ಗೊತ್ತಾಗಲಿ ಅಂತ ಇವತ್ತಿನ ಈವ್ನಿಂಗ್ ರೂಟೀನ ಶೇರ್ ಮಾಡ್ಕೊಂಡಿನಿ ಇವತ್ತು. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.